Hi friends, welcome back to my channel. Friends, ನಾವಿವತ್ತು ಈ ರೀತಿ ಬ್ಲೌಸನ್ನು ಸ್ಟಿಚ್ ಮಾಡಿದ್ವಿ ನೋಡಿ. ಸ್ಲೀವಲ್ಲಿ ಈ ರೀತಿ ಡಿಸೈನ್ ಬಂದಿದೆಯಲ್ಲ, ಈ ರೀತಿ ಸ್ಟಿಚ್ ಮಾಡಿದ್ದೀನಿ. ಈ ರೀತಿ ಸ್ಟಿಚಿಂಗ್ ಯಾವ ರೀತಿ ಮಾಡಿದ್ದೀವಿ ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಈ ವಿಡಿಯೋನ ನಿಮ್ಗೆ ಏನಾದರೂ ಈ ರೀತಿ ಅಂದರೆ ಇದು ಬಫ್ ಸ್ಲೀವ್ ಥರ ನೆರಿಗೆ ಇಟ್ಬಿಟ್ಟು ಸ್ಟಿಚ್ ಮಾಡೋದು ನೋಡಿ. ಸ್ಲೀವು ಈ ರೀತಿ ಸ್ಲೀವ್ ಸ್ಟಿಚಿಂಗ್ ಏನಾದರೂ ನಿಮ್ಗೆ ಬೇಕಿದ್ದರೆ ಈ ವಿಡಿಯೋನ ಕೊನೆವರೆಗೂ ಎಲ್ಲೂ ಸ್ಕಿಪ್ ಮಾಡ್ದಂಗೆ ನೋಡಿ. ಇನ್ನು ಇದಕ್ಕೆ ಹುಕ್ಸ್ ಎಲ್ಲ ಮಾಡಬೇಕು. ಬ್ಯಾಕಲ್ಲಿ ಬೋಟ್ ನೆಕ್ಕು, ಫ್ರಂಟಲ್ಲಿ ನಾರ್ಮಲ್ ನೆಕ್ಕು ಪೈಪಿಂಗ್ ಕೊಟ್ಟಿದ್ವಿ. ಮತ್ತು ಸ್ಲೀವನ್ನ ಈ ರೀತಿ ಸ್ಟಿಚ್ ಮಾಡಿದ್ದೀವಿ. ಇದು ಯಾವ ರೀತಿ ಅಂತ ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀವಿ. ಕೊನೆವರೆಗೂ ವಿಡಿಯೋನ ಸ್ಕಿಪ್ ಮಾಡ್ದಿರೋ ನೋಡಿ, ತುಂಬ ಈಸಿ. ಇದು ಡಬಲ್ ಕಲರ್ ಬಂದಿದ್ರೆ ತುಂಬ ಚೆನ್ನಾಗಾಗೋದು. ಇದು ಡಬಲ್ ಕಲರ್ ಸಿಗಲಿಲ್ಲ, ನಾವು ಇದೇ ಬ್ಲೌಸ್ ಪೀಸಲ್ಲೇ ಈ ರೀತಿ ಇಟ್ಟಿದ್ದೀವಿ. ಒಬ್ಬೊಬ್ಬರಿಗೆ ಡಬಲ್ ಕಲರ್ ಇಷ್ಟ ಆಗೋದಿಲ್ಲ. ಈ ರೀತಿ ಸಿಂಪಲ್ಲಾಗಿ ಸ್ಲೀವಿಗೆ ಈ ರೀತಿ ಡಿಸೈನ್ ಮಾಡಿಸ್ಕೊಳ್ತಾರೆ. ಈ ಡಿಸೈನ್ ಹೇಗಾಗಿದೆ ಅಂತೇಳಿ ಕಮೆಂಟ್ ಮಾಡಿ, ಹಾಗೆ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ. ಬನ್ನಿ, ಈ ಬ್ಲೌಸ್ ಈ ಸ್ಲೀವ್ನ ಹೇಗೆ ಸ್ಟಿಚ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ ನೋಡಿ. ಎರಡು ಬ್ಲೌಸ್ ಸಮೇತ ಎರಡು ಸ್ಲೀವ್ ಸಮೇತ ಈ ರೀತಿ ಬಂದಿದೆ. ತುಂಬ ನೀಟಾಗಿ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಈ ರೀತಿ ಬಂದಿದೆ. ಯಾವ ರೀತಿ ಅಂತೇಳ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳ್ತೀನಿ, ಬನ್ನಿ.
ನೋಡಿ, ನಾವು ಇನ್ನೊಂದು ಸ್ಲೀವನ್ನು ಸ್ಟಿಚ್ ಮಾಡ್ತಾ ಇದ್ದೀವಿ. ಮಧ್ಯದಲ್ಲಿ ಈ ಥರ ಏನು ಶೇಪ್ ತೆಗಿಬೇಡಿ, ನೀವು ಮಧ್ಯದಲ್ಲಿ ಈ ರೀತಿ ಒಂದು ಗೆರೆ ಹಾಕಿಬಿಟ್ಟು ನೆರಿಗೆನ ಮಾಡ್ಕೊಳ್ಳಿ. ಸ್ಟ್ರೈಟ್ ನೆರಿಗೆನ ಮಾಡಿಕೊಂಡು ನಿಮ್ಗೆ ಎಷ್ಟು ನೆರಿಗೆ ಬೇಕು ನೋಡಿಕೊಂಡು ಒಂದು 5ರಿಂದ 6 ನೆರಿಗೆ ಒಂದು ಸೈಡಿಗೆ ಬೇಕಾಗುತ್ತೆ. ಹಾಗೆ ಇನ್ನೊಂದು ಸೈಡಿಗೆ 5ರಿಂದ 6 ನೆರಿಗೆನ ಇನ್ನೊಂದು ಸೈಡಲ್ಲಿ ಮಾಡ್ಕೊಳ್ಳಿ. ಇನ್ನೊಂದು ಸೈಡಲ್ಲೂ ಸಹಿತ ಹಾಗೆ ಒಂದು 4ರಿಂದ 5 ನೆರಿಗೆ, ಅಥವಾ ನಿಮಗೆ ಜಾಸ್ತಿ ನೆರಿಗೆ ಬೇಕು ಅಂದರೂ ಕೊಡ್ಬೋದು. ತುಂಬ ಜಾಸ್ತಿ ನೆರಿಗೆನ ಕೊಡಬೇಡಿ. ನೀವು ಎಷ್ಟೇ ನೆರಿಗೆ ಮಾಡಿದರೂ ಮಧ್ಯೆ ಸೆಂಟರಲ್ಲಿ ತಂದುಬಿಟ್ಟು ಕೂರಿಸಿ ಈ ರೀತಿ ಸ್ಟ್ರೈಟ್ ನೆರಿಗೆನ ಕೊಡಿ, ನೀಟಾಗಿ ಬರುತ್ತೆ. ಒಂದು ಎರಡು ಸರಿ ನೀವೀಗ ಹೊಸದಾಗಿ ಏನಾದರೂ ಟ್ರೈ ಮಾಡ್ತಿದ್ದೀರಂದರೆ ಒಂದು ಎರಡು ಸರಿ ಈ ರೀತಿ ಟ್ರೈ ಮಾಡಿದ್ರೆ ನೀಟಾಗಿ ಬರುತ್ತೆ ನೋಡಿ. ಇದು ಸ್ಲೀವಿನ ಕೆಳಭಾಗದಲ್ಲಿ ನೆರಿಗೆ ಕೊಟ್ಟಾಯಿತು. ಈಗ ಸ್ಲೀವ್ ಮೇಲೆ ಹೇಗೆ ಕೆಳಗಡೆ ನೆರಿಗೆ ಬಂದಿದೆಯೋ ಅದೇ ರೀತಿ ನೆರಿಗೆನ ನೀವು ಮೇಲ್ ಸಹ ಜೋಡಿಸಿಟ್ಕೊಂಡು, ನಿಮಗೆ ಕಷ್ಟ ಆಗುತ್ತೆ ಅಂದರೆ ನೀವು ಗುಂಡ್ಪಿನಲ್ಲಿ ಸಹಿತ ಈ ನೆರಿಗೆನ ಕೊಟ್ಕೋಬೋದು. ಇಲ್ಲ ಅಂತಂದರೆ ಈ ರೀತಿ ನೋಡಿ, ಒಂದು ಸೈಡಲ್ಲಿ ನಾವು ನೆರಿಗೆ ಮಾಡಿ ಸ್ಟಿಚ್ ಮಾಡ್ಕೊಂಡ್ವಿ. ಹಾಗೆ ಮಧ್ಯದಲ್ಲಿ ಒಂದು ಗೆರೆ ಹಾಕಿರೋದ್ರಿಂದ ಇನ್ನೊಂದು ಸೈಡಲ್ಲಿ ಈ ರೀತಿ ಇಡ್ಬೋದು. ತುಂಬ ಈಸಿ ಮೆಥಡ್ ಇದೆ. ಈ ಸ್ಲೀವನ್ನು ಸ್ಟಿಚ್ ಮಾಡಿಬಿಟ್ಟು ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ. ನೀವು ಬರೀ ಒಂದು ವೇಸ್ಟ್ ಬ್ಲೌಸ್ ಪೀಸ್ ಇದ್ದರೆ ಈ ರೀತಿ ಟ್ರೈ ಮಾಡಿಕೊಂಡು ನೋಡ್ಬೋದು ಫಸ್ಟ್ ಟೈಮಲ್ಲಿ. ಇಲ್ಲಾಂದರೆ ಏನೂ ತಪ್ಪಾಗಲ್ಲ ಇದು, ಯಾಕಂದರೆ ಕಟ್ಟಿಂಗ್ ಏನೂ ಇರೋದಿಲ್ಲ. ಅಕಸ್ಮಾತ್ ನೀವು ನೆರಿಗೆ ಕೊಡೋದು ಏನಾದರೂ ತಪ್ಪಾದರೆ ನೀವು ಬಿಚ್ಬಿಟ್ಟು ಸರಿ ಮಾಡ್ಬೋದು. ನೋಡಿ, ಒಂದು ಸ್ವಲ್ಪ ನೀವು ಐರನ್ ಬಾಕ್ಸಲ್ಲಿ ಹೀಟ್ ಹಾಕ್ಕೊಂಡು ಸಹಿತ ಸ್ವಲ್ಪ ಐರನ್ ಮಾಡಿಕೊಂಡ್ರೆ ನೀಟಾಗಿ ಕೂರುತ್ತೆ.
ನೋಡಿ, ಈ ಥರ ಒಂಚೂರು ಐರನ್ ಬಾಕ್ಸಲ್ಲಿ ಸ್ವಲ್ಪ ಈ ರೀತಿ ನೀವು ಐರನ್ ಮಾಡಿಕೊಂಡ್ರೆ ಆ ನೆರಿಗೆ ಅನ್ನೋದು ಕರೆಕ್ಟಾಗಿ ಬರುತ್ತೆ, ತುಂಬ ನೀಟಾಗಿ ಬರುತ್ತೆ. ತುಂಬ ಈಸಿ ಮೆಥಡು. ಹಾಗಾಗಿ ನಾನು ಈ ಮೆಥಡನ್ನು ನಿಮಗೆ ಹೇಳ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಈ ವಿಡಿಯೋ ಮಾಡಿದ್ದೀನಿ. ಈಗ ನಾವು ಈಗ ಬಾರ್ಡರನ್ನು ಕೊಡೋಣ. ಇಲ್ಲಿ ನಾನು ಲೈನಿಂಗನ್ನು ಇನ್ನೂ ಕೊಟ್ಟಿಲ್ಲ. ಲೈನಿಂಗ್ ಅನ್ನೋದು ನಾವು ಸ್ಲೀವನ್ನು ರೆಡಿ ಮಾಡಿಕೊಂಡು ಲೈನಿಂಗ್ ಕೊಡ್ತೀವಿ. ಈಗ ನೋಡಿ, ಸ್ವಲ್ಪ ಕ್ರಾಸಾಗಿ ಏನಾದರೂ ಬಂದಿದ್ದರೆ ನೀವು ಕಟ್ ಮಾಡ್ಕೊಬೋದು. ಈಗ ನೀವು ಪೇಪರಲ್ಲಿ ಸ್ಲೀವ್ ಕಟ್ ಮಾಡಿ ಅದರಲ್ಲಿ ಬೇಕಾದರೂ ಇಡ್ಬೋದು. ನಾವೀಗ ಆ ರೀತಿ ಮಾಡೋಲ್ಲ. ಸ್ಲೀವ್ ಶೇಪನ್ನು ಲೈನಿಂಗಲ್ಲಿ ಕಟ್ ಮಾಡ್ಕೊಂಡಿದ್ದೀವಿ, ಅದನ್ನು ಇದ್ರ ಮೇಲೆ ಇಟ್ಬಿಟ್ಟು ಸ್ಟಿಚ್ ಮಾಡ್ತೀವಿ. ತುಂಬ ಈಸಿ ಮೆಥಡ್ ಇದೆ. ಈಗ ಬಾರ್ಡರನ್ನು ನೀವು ಈ ರೀತಿ ಕೊಟ್ಕೊಳ್ಳಿ. ಬಾರ್ಡರು ಮತ್ತು ಈ ರೀತಿ ನೆರಿಗೆನೆಲ್ಲ ಕೊಟ್ಬಿಟ್ಟು ನಂತರ ಲೈನಿಂಗ್ ಹಚ್ಚಿದ್ರೆ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರುತ್ತೆ. ನೋಡಿ, ಬಾರ್ಡರ್ ಕೊಡ್ತಾ ಇದ್ದೀವಿ. ಈ ಸ್ಲೀವ್ ಮಾತ್ರ ತುಂಬ ನೀಟಾಗಿ ಬರುತ್ತೆ, ತುಂಬ ಈಸಿನೂ ಇದೆ, ಹಾಗೆ ತುಂಬ ಚೆನ್ನಾಗೂ ಕಾಣಿಸುತ್ತೆ. ನೀವು ಕಸ್ಟಮರ್ ಹತ್ರ ಸ್ವಲ್ಪ ಅಮೌಂಟನ್ನು ಜಾಸ್ತಿನೂ ಇಸ್ಕೊಬೋದು ಈ ರೀತಿ ಸ್ಟಿಚ್ ಮಾಡಿದ್ರೆ. ಈಗ ನೀವೊಂದು ಕೂಳೆ ಮೇಲೆ ಹೊಲಿಗೆ ಹಾಕ್ಬೋದು, ಇಲ್ಲ ಅಂದರೆ ಅಟ್ಯಾಚ್ ಮಾಡಿರಲ್ಲಿ ಒಂದು ಲೇಸು ಸಹಿತ ಕೊಟ್ಕೊಬೋದು. ಇಲ್ಲಿ ಅದು ಯಾವ ಥರ ಲೇಸ್ ಏನು ಕೊಡ್ತಾ ಇಲ್ಲ, ಒಂದು ಗುಂಡಿಯನ್ನು ಹಾಕ್ತಾ ಇದ್ದೀವಿ. ನೋಡಿ, ಕೂಳೆ ಮೇಲೆ ಹೊಲಿಗೆನ ಹಾಕೋದನ್ನು ಮರಿಬೇಡಿ. ನಂತರ ಈಗ ಲೈನಿಂಗನ್ನು ಅಟ್ಯಾಚ್ ಮಾಡಬೇಕು. ಈ ಸ್ಲೀವು ತುಂಬ ಟ್ರೆಂಡಲ್ಲಿ ಓಡ್ತಾ ಇದೆ ಇವಾಗ, ತುಂಬ ಜನ ಈ ಸ್ಲೀವನ್ನು ಇಡ್ಸ್ಕೊಳ್ತಾ ಇದ್ದಾರೆ. ನೋಡಿ, ಈಗ ರೆಡಿ ಆಯಿತು, ಸ್ಲೀವ್ ಅನ್ನೋದು ರೆಡಿ ಆಯಿತು. ಈಗ ನಾವು ಲೈನಿಂಗನ್ನು ಅಟ್ಯಾಚ್ ಮಾಡಬೇಕು. ಯಾವ ರೀತಿ ಅಂತ ಹೇಳ್ಕೊಡ್ತೀವಿ. ನೀವು ಇಷ್ಟು ಫಿನಿಶಿಂಗ್ ಮಾಡಿಕೊಂಡು ಲೈನಿಂಗ್ ಅಟ್ಯಾಚ್ ಮಾಡಿದ್ರೆ ಫಿನಿಶಿಂಗ್ ಅನ್ನೋದು ಕರೆಕ್ಟಾಗಿ ಬರುತ್ತೆ. ನೋಡಿ, ಲೈನಿಂಗನ್ನು ನಾವು ತೋಳ್ ಶೇಪಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಸ್ಟಿಚ್ ಮಾಡಿರೋಂತಹ ನೆರಿಗೆ ಸ್ಲೀವ್ಗೆ ಲೈನಿಂಗನ್ನು ಇಟ್ಬಿಟ್ಟು ಸ್ಟಿಚ್ ಮಾಡಿದಾಗ ಕರೆಕ್ಟಾಗಿ ಬರುತ್ತೆ. ನೋಡಿ, ಈ ರೀತಿ ಸೆಟ್ ಮಾಡಿಕೊಂಡು ಗುಂಡು ಪಿನ್ ಬೇಕಿದ್ರೆ ನೀವು ಯೂಸ್ ಮಾಡ್ಕೊಬೋದು. ಅಕಸ್ಮಾತು ನೀವು ಮೇನ್ ಫ್ಯಾಬ್ರಿಕಲ್ಲಿ ನೆರಿಗೆ ಕೊಟ್ರಲ್ಲ, ಅದೇನಾದರೂ ತಪ್ಪಾಗಿದ್ದರೆ ನೀವು ಸ್ಟಿಚ್ ಬಿಚ್ಚಿ ಮತ್ತೆ ನೀವು ಟ್ರೈ ಮಾಡ್ಬೋದು.
ಕೊಡ್ಲಾ ಈಗ?
ಅದೇ ನೀವು ಮೇನ್ ಫ್ಯಾಬ್ರಿಕಲ್ಲಿ ಏನಾದರೂ ನೀವು ಶೇಪ್ ಕಟ್ ಮಾಡಿ ಈ ರೀತಿ ಸ್ಟಿಚ್ ಮಾಡೋದಕ್ಕೆ ಹೋದರೆ ಕಷ್ಟ ಆಗುತ್ತೆ, ಬರೋದಿಲ್ಲ, ತಪ್ಪಾಗತ್ತೆ. ಅದೇ ನೀವು ಪೇಪರಲ್ಲಿ ಬೇಕಾದರೂ ಈ ರೀತಿ ಶೇಪ್ ಕೊಟ್ಬಿಟ್ಟು ಮೇಯ್ನ್ ಬಟ್ಟೆಗೆ ನೆರಿಗೆ ಕೊಟ್ಟು ಇಡ್ಬೋದು.
ನಿಮ್ ತಮ್ಮರ್ ಬರಲ್ಲ, ಬಸ್ಸಿಗೆ ಹೋಗ್ಬೇಕಾ? ಹಾ, ಬಸ್ಸಿಗೆ ಹೋಗೋದು. ಅವ್ರು ಬರಲ್ಲ.
ಬೇಡ, ಇದು ತುಂಬ ಈಸಿ ಮೆಥಡ್ ಇದೆ.
ಭಾನುವಾರ, ಮುಂದಿನ ಭಾನುವಾರದಿಂದ ಅವ್ರ ಕೆಲ್ಸಕ್ಕೆ ಬರ್ತಾರಂತ.
ಅಂದರೆ ನೀವು ಲೈನಿಂಗಲ್ಲಿ ಶೇಪನ್ನು ಕಟ್ ಮಾಡಿ ಮೇನ್ ಫ್ಯಾಬ್ರಿಕಲ್ಲಿ ರೆಡಿ ಮಾಡಿಕೊಂಡು ಈ ರೀತಿ ಇಟ್ಟು ಕಟ್ ಮಾಡಿ ನೀವು ನೀಟಾಗಿ ಸ್ಲೀವ್ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ.
ಬಂದು ಕರ್ಕೊಂಡ್ ಹೋಗ್ತಾರ ಅವರೇ, ಕರ್ಕೊಂಡ್ ಬಂದ್ ಬಿಡ್ತಾರ ಅವ್ರೆ. ಭಾನುವಾರ ಭಾನುವಾರ ಮುಂದಿನ ಭಾನುವಾರದಿಂದ ಬರ್ತೀನಿ ನಾನು.
ಹಾಗೆ ಸ್ಟಿಚ್ ಮಾಡೋದಕ್ಕೆ ಸಹಿತ ಚೆನ್ನಾಗಾಗತ್ತೆ. ನೋಡಿ, ಈಗ ಕರೆಕ್ಟಾಗಿ ಲೈನಿಂಗ್ ಮೆಜರ್ಮೆಂಟಿಗೆ ಕಟ್ ಮಾಡಿದ್ವಲ್ಲ, ಕಟ್ ಮಾಡಿಕೊಂಡು ಉಲ್ಟಾ ಫೋಲ್ಡ್ ಮಾಡಿ ಲೈನಿಂಗನ್ನು ಅಟ್ಯಾಚ್ ಮಾಡೋದು.
ಸ್ಟಿಚ್ ಮಾಡೋದು ಅರ್ಥ ಆಯಿತೋ ಇಲ್ಲ ಸ್ಪೀಡ್ ಆಯಿತೋ ಅಂತ ನನಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್.
ನಮ್ಮ ಶೋಭಂಗೆ ಪಾಪ ಇದು ಬೇಕಿತ್ತಂತೆ ವಿಡಿಯೋ, ಈ ಥರ ಹೊಲಿಯೋದು ಮೊನ್ನೆ ಯಾರ
ಯಾವುದು?
ನಿಮಗೆ ತುಂಬ ಸ್ಪೀಡ್ ಆಯಿತು ಅಂದರೆ ಬೇಕಿದ್ದರೆ ಇನ್ನೊಂದು ಸ್ಲೀವ್, ಅಂದರೆ ಈ ಸ್ಲೀವ್ಗೆ ಡಬಲ್ ಕಲರ್ ಕೊಟ್ಟಿದ್ರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು.
ಕೊಟ್ಟಿದ್ರಂತ ನಂಗೆ ಕೇಳ್ತಿದ್, ನಾ ಹಿಂಗೆ ಹೇಳಿದೆ, ನೀನು ಫಸ್ಟಿಗೆ ಇದೆಲ್ಲ ರೆಡಿ ಮಾಡ್ಕೊ, ಆಮೇಲೆ ಲೈನಿಂಗ್ ಹಚ್ಚು, ಬಾರ್ಡ್ರ್ ಎಲ್ಲ ಹಚ್ಚಿ ಫುಲ್ ಇದೆಲ್ಲ ಹಚ್ಚು ಅಂತ ಅಂದೆ.
ಡಬಲ್ ಕಲರ್ ಕೊಡೋದಕ್ಕೆ ಅವ್ರು ಬೇಡ ಅಂದಿದ್ರು ಕಸ್ಟಮರು, ಹಾಗಾಗಿ ನಾವು ಡಬಲ್ ಕಲರನ್ನು ಕೊಟ್ಟಿಲ್ಲ.
ಅಕ್ಕ, ಇದೆರಡು ಜಾಕೆಟ್ ಆಗಿದಾವ?
ಯಾವ
ನೋಡಿ, ಈ ರೀತಿ ರೆಡಿ ಆಯಿತು ಸ್ಲೀವು.
ಇದು ಇದು ಹೊಲಿಯೋ ಟೈಮಲ್ಲೇ ಇದು
ಇಲ್ಲ, ಹಾಂ ಅದೇ ಹಚ್ಚ
ತುಂಬ ಈಸಿ ಇದೆ, ಹಾಗೆ ತುಂಬ ಜನ
ಹಚ್ಚೋಣ ಅಂತ ಇದ್ದೀನಿ.
ಅಂತ ಹಂಗೆ ಇಡು. ಹಾಂ,
ಮತ್ತೆ ಅದೇ ಕಲರ್ ಮತ್ತೆ ಯಾರು
ಇಷ್ಟಪಡುವಂಥ ಸ್ಲೀವ್ ಇದು.
ಇದು ನಾವು ಹೊಲ್ದಿದ್ದೀನಿ.
ಹಾಕೊಂತಾರೆ? ಇರ್ಲಿ, ಪರವಾಗಿಲ್ಲ.
ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ.
ಹಚ್ಚ.
ನಾನು ಹಚ್ಚೋ ಟೈಮಲ್ಲಿ ಇದು ಕಲರ್
ಹಾಗೆ ಈ ವಿಡಿಯೋ ನಿಮಗೆ
ಹಾಂ, ಅದಕ್ಕೆ ಇಲ್ಲಿ ಇಟ್ಟೆ ಮೊನ್ನೆ
ಹಚ್ಚಿಬಿಡ್ತೀನಿ.
ಉಪಯೋಗ ಆಗಿದೆ ಅಂತ ಅಂದ್ಕೊಳ್ತೀನಿ.
ನೆನಪು ದಾರ ಹಾಕೊಂಡಾಗ. ಯಾವ್ದು
ಈ ಜಾಕೆಟ್
ನೋಡಿ, ಈಗ ನಾವು ಸೇಮ್ ಯಾವ ರೀತಿ ನಾವು ಬ್ಲೌಸಿಗೆ ಸ್ಲೀವನ್ನು
ಗಡಮ
ನಾನೇ ಕಟ್ ಮಾಡಿರೋದು ಇದನ್ನ.
ಅಟ್ಯಾಚ್ ಮಾಡ್ತೀವೋ ಅದೇ ರೀತಿಯೇ ಮಧ್ಯೆ ಸೆಂಟರಲ್ಲಿ
ಇದು ಅಳತೆ ಮಾಡಿಲ್ಲ, ಯಾಕಂದ್ರೆ ಅದು
ಈ ಜಾಕೆಟ್ ಕಟ್ ಮಾಡಿದ್ ನಂಗೆ ಇನ್ನೂ ಕಣ್ಣಲ್ಲಿ ನೆನಪೈತಿ.
ಕಚ್ಚಾಕೊಂಡಿದೆ ಸ್ಲೀವ್ಗೆ ನೀವು ಅಟ್ಯಾಚ್ ಮಾಡಿಬಿಡ್ಬೋದು.
ಮತ್ತೆ ಎಂತಕ್ಕೆ ಅದು ಕಮ್ಮಿ ಕಮ್ಮಿ ಬಂತು?
ಏನು ಕಮ್ಮಿ ಬಂತು ಅನ್ನೋದೇ ನಂಗೆ ಗೊತ್ತಾಗ್ತಾ ಇಲ್ಲ.
ಬ್ಲೌಸು ಸ್ಟಾರ್ಟಿಂಗಲ್ಲೇ ತೋರಿಸಿರೋ ರೀತಿ ಸ್ಟಿಚ್ ಆಗಿದೆ. ಈಗ ಇದಕ್ಕೆ ಸ್ಯಾರಿ ಬಟ್ಟೆಯಲ್ಲಿ ಗುಂಡಿಯನ್ನು ಮಾಡ್ತೀವಿ.
ನಾನು ಈ ಜಾಕೆಟ್ ಇಟ್ಟು ಕಟ್ ಮಾಡಿರೋದು ಅಂದ್ರೆ ನಾನೇ ಹೊಲ್ದಿದ್ದಲ್ಲ ಜಾಕೆಟು, ಅದನ್ನೇ ಇಟ್ಟು ಕಟ್ ಮಾಡಿದ್ದು.
ಗುಂಡಿಯನ್ನು ಮಾಡಿದಾಗ ಲುಕ್ಕು ಚೆನ್ನಾಗಿ ಕೊಡುತ್ತೆ. ಒಬ್ಬೊಬ್ಬರು ಡಬಲ್ ಕಲರಲ್ಲಿ ಈ ರೀತಿ ನೆರಿಗೆನ ಇಷ್ಟಪಡ್ತಾರೆ, ಒಬ್ಬೊಬ್ಬರಿಗೆ ಅದು ಇಷ್ಟ ಆಗಲ್ಲ.
ಎಂತ ಆಗಿದೆ ಅಂತ ಅವ್ರು
ಸೇಮ್ ಸೇಮ್ ಕಲರ್ ಇರಲಿ, ಸಿಂಪಲ್ ಆಗಿರಲಿ ಅಂತ ಇಷ್ಟಪಡ್ತಾರೆ.
ಆ ಮೈ ಗಿಡ್ಡ ಆಗೈತೆ.
ಅಂಥವರಿಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಓಕೆ ಸ್ನೇಹಿತರೆ, ಈ ಬ್ಲೌಸ್ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡೋದು ಮರಿಬೇಡಿ. ಇನ್ನೊಂದು ಬ್ಲೌಸಿಗೆ ನಾನು ಡಬಲ್ ಕಲರಲ್ಲಿ ಈ ರೀತಿ ನೆರಿಗೆ ಕೊಡೋದನ್ನು ಹೇಳ್ಕೊಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗೋಣ. ಎಲ್ರಿಗೂ ಬಾಯ್.